ಇತಿಹಾಸದಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ತಯಾರಾದ ಒಂದು ಎಸ್ಯುವಿ ಜಪಾನಿ ಮಾರುಕಟ್ಟೆಗೆ ರಫ್ತು ಮಾಡಲಾಗಿದೆ. ನಮಸ್ಕಾರ ಸ್ನೇಹಿತರೆ, ಸ್ವರಾಜ್ ಟಾಕ್ಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಅಮೃತ್. ಇಂದಿನ ಮಾತುಕತೆ ನಮ್ಮ ಮೇಡ್ ಇನ್ ಇಂಡಿಯಾ ಯಶಸ್ಸಿನ ಕಥೆಯ ಬಗ್ಗೆ. ನಾವು MarutiSuzuki Fronx S U V ಬಗ್ಗೆ ಒಂದು ಆಸಕ್ತಿದಾಯಕ ವಿಷಯವನ್ನು ಹೇಳಲಿದ್ದೇವೆ. ಆಗಸ್ಟ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ದಿನವು ನೀವು ಮರೆಯಬಾರದು. ನಮ್ಮ ಮೇಡ್ ಇನ್ ಇಂಡಿಯಾ ಎಸ್ಯುವಿ ಮೊಟ್ಟ ಮೊದಲ ಬಾರಿಗೆ ಜಪಾನಿಗೆ ರಫ್ತು ಮಾಡಲಾಗಿದೆ. ಏನಿದು, ಭಾರತದಲ್ಲಿ ತಯಾರಾದ ಕಾರು ಜಪಾನ್ನಲ್ಲಿ? ವಾಹ್! ಹೌದು, ಇದು ಮೊದಲ ಬಾರಿಗೆ ಭಾರತದಲ್ಲಿ ತಯಾರಾದ ಒಂದು ಎಸ್ಯುವಿಯನ್ನು ಜಪಾನಿ ಮಾರುಕಟ್ಟೆಗೆ ರಫ್ತು ಮಾಡಲಾಗಿದೆ. ನಮ್ಮ ಬ್ರ್ಯಾಂಡ್ ಇಂಡಿಯಾ ಜಾಗತಿಕ ಹೆಜ್ಜೆ ಗುರುತು ಹೆಚ್ಚು ವ್ಯಾಪಕವಾಗ್ತಿದೆ. ಅಂದಹಾಗೆ ಈ ಫಸ್ಟ್ ಫೇಸ್ ನಲ್ಲಿ ಸುಮಾರು ಹದಿನಾರು ನೂರು ಎಸ್ಯುವಿ ಒಳಗೊಂಡಿದ್ದು, ಹದಿಮೂರು ಆಗಸ್ಟ್ ಅಂದು ಗುಜರಾತಿನ ಪಿಪಾವಾವ್ ಬಂದರದಿಂದ ಪ್ರಯಾಣ ಹೊರಟಿದೆ. ಅದ್ಭುತ! ಈ ಸಮಾರಂಭವನ್ನು ಸ್ಮರಿಸಿದಾಗ ಬಲೆನೋ ಹ್ಯಾಚ್ ಬ್ಯಾಕ್ ಎರಡ್ ಸಾವಿರದ ಹದಿನಾರರಲ್ಲಿ ರಫ್ತು ಮಾಡಿದ ನಂತರ ಇದು ಮಾರುತಿ ಸುಜುಕಿಯಿಂದ ಜಪಾನಿಗೆ ರಫ್ತು ಮಾಡಲಾದ ಎರಡನೇ ಮಾದರಿಯಾಗಿದೆ. ಅಂದಹಾಗೆ ಈ S U V Maruti Suzuki state of the art Gujarat ಫ್ಯಾಕ್ಟರಿಯಲ್ಲಿ ಮಾತ್ರ ತಯಾರಿಸಲ್ಪಟ್ಟಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಜುಕಿ ಮೋಟಾರ್ ಕಾರ್ಪೊರೇಷನ್, ಮಾರುತಿ ಸುಜುಕಿಯ ಪೋಷಕ ಕಂಪನಿಯು ಜಪಾನ್ನಲ್ಲಿ ಈ ಎಸ್ಯುವಿಯನ್ನು ಬಿಡುಗಡೆ ಮಾಡಲು ಸಿದ್ಧವಾಗಿದೆ. ನಮ್ಮ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರು ಪ್ರತಿಕ್ರಿಯಿಸಿ ಹೇಳ್ತಾರೆ, ಈಗ ಹದಿನಾರು ನೂರು ಮೇಡ್ ಇನ್ ಇಂಡಿಯಾ ಎಸ್ಯುವಿಗಳನ್ನು ಜಪಾನಿಗೆ ರಫ್ತು ಮಾಡಿರುವುದು ನಿಜವಾಗಿಯೂ ಹೆಮ್ಮೆ ಪಡುವ ಕ್ಷಣ. ಈ ಘಟನೆಯ ಬಗ್ಗೆ ನೀವೇನಂತೀರಿ? ಎರಡು ಸಾವಿರದ ಇಪ್ಪತ್ತ್ ಮೂರು ಆಟೋ ಎಕ್ಸ್ಪೋದಲ್ಲಿ ಜಾಗತಿಕ ಅನಾವರಣಗೊಂಡ ಎಸ್ಯುವಿಯನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಇಪ್ಪತ್ನಾಲ್ಕರಂದು ಭಾರತದಲ್ಲಿ ಬಿಡುಗಡೆ ಮಾಡಲಾಯಿತು. ಈ ಎಸ್ಯುವಿ ಭಾರತೀಯ ಗ್ರಾಹಕರ ಮನಸ್ಸನ್ನು ಸೆಳೆದಿದ್ದು ಕೇವಲ ಹತ್ತೇ ತಿಂಗಳಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಯೂನಿಟ್ಗಳ ಮಾರಾಟ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಜುಲೈನಲ್ಲಿ S U V Latin America, Middle East ಮತ್ತು ಆಫ್ರಿಕಾ ಸೇರಿದಂತೆ ವಿಭಿನ್ನ ಪ್ರದೇಶಗಳಿಗೆ ರಫ್ತು ಮಾಡಲು ಪ್ರಾರಂಭಿಸಿತು. ಈಗಾಗಲೇ ಇದು ಭಾರತ ಮತ್ತು ವಿದೇಶಿ ಮಾರುಕಟ್ಟೆಯಲ್ಲಿ ಒಟ್ಟು ಎರಡು ಲಕ್ಷ ಯೂನಿಟ್ಗಳನ್ನು ಮಾರಾಟ ಮಾಡಿದೆ. ಹೌದು, ಇದು ಸತ್ಯ. ಮಾರುತಿ ಸುಜುಕಿಯು ಹಿಂದಿನ ಆರ್ಥಿಕ ವರ್ಷದಲ್ಲಿ ನೂರಕ್ಕೂ ಹೆಚ್ಚು ದೇಶಗಳಿಗೆ ಎರಡು ಲಕ್ಷದ ಎಂಬತ್ತು ಸಾವಿರ ಯೂನಿಟ್ಗಳನ್ನು ರಫ್ತು ಮಾಡಿದೆ. ಭಾರತ ಪ್ರಮುಖ ಪ್ರಯಾಣಿಕ ವಾಹನ ರಫ್ತುದಾರರಾಗಿ ಚಿರಪರಿಚಿತವಾಗ್ತಾ ಇದೆ. ಪ್ರಸ್ತುತ ದೇಶದ ಪ್ರಯಾಣಿಕ ವಾಹನ ರಫ್ತುಗಳಲ್ಲಿ ನಲವತ್ತೆರಡು ಪರ್ಸೆಂಟ್ ಹಂಚಿಕೆಯನ್ನು ಹೊಂದಿದೆ. ಈ ವರ್ಷದ ಏಪ್ರಿಲ್ ಜೂನ್ ತ್ರೈಮಾಸಿಕದಲ್ಲಿ ಮಾರುತಿ ಸುಜುಕಿಯು ಎಪ್ಪತ್ತು ಸಾವಿರದ ಐದುನೂರ ಅರವತ್ತು ಯೂನಿಟ್ಗಳನ್ನು ರಫ್ತು ಮಾಡಿ ತನ್ನ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ತ್ರೈಮಾಸಿಕ ಸಾಧನೆ ಮಾಡಿದೆ. ಹೌದು ಸ್ನೇಹಿತರೆ, ನಮ್ಮ ದೇಶದ ಸಾಧನೆಗಳು ಪ್ರಪಂಚದ ವೇದಿಕೆಯ ಮೇಲೆ ಬೆಳಕಿನಂತೆ ಬೆಳಗುತ್ತಿವೆ. ಇದಕ್ಕೆ ಸಂಬಂಧಿಸಿದ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮತ್ತಷ್ಟು ಅದ್ಭುತವಾದ ವಿಚಾರಗಳನ್ನು ಕೇಳಲು ಸ್ವರಾಜ್ ಟಾಕ್ಸ್ ಜೊತೆ ಇರಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು. ಭಾರತ್ ಮಾತಾ ಕಿ ಜೈ.